ಮೊಲ ಹಿಡ್ಕೊಳಮು ನಾಲ್ಕು ಶಿಸ್ತು ಬಡತಾ ಬಡಿಯಮ್ಮ ಮನ್ಯಾಗ.
ಹ್ಞೂ ಬಿಳಿ ಮಲ ಇತ್ತ ನನಗೆ ನೋಡೋದು.
ಏ ಕರಿದಿತ್ತ ನನಗೆ ನೋಡ್ಲಿ.
ಹ್ಞೂ
ಹಾ ಶಿಸ್ತು ರೊಟ್ಟಿ ಗಿಟ್ಟಿ ಮುರ್ಕೊಳಮ, ಶಿಸ್ತು ಬಡಿಯಮ್ಮ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಸಿಗ್ತಾವ ನೋಡಿ ಮೂಲ್ಯ ಕುತ್ತಿಗಿತ್ತು ಅಲ್ಲಿ ಗಿಲ್ಲಿ ನೋಡಮ್ಮ ಈ ಸತಿ.
ಹಾಂ ನೋಡ್ತೀನಿ. ಹ್ಞೂ
ಹಾ ನಡಿ ಪಟ ಪಟ ನಡಿ, ಬಾರ್ಲೆ ಪಟ ಪಟ ಬಾ.
ಹಾಂ ಬರ್ತೀನಿ.
ಕಲ್ಲು ಗಿಲ್ಲು ಹಿಡ್ಕೋ ಕೈಯಾಗ, ಬತ್ತಂತಿಕೋ ತಲೆಗೆ ಹೋಗಿ ಆನ್ the spot ಸತ್ಯ ಹೋಗ್ಬೇಕು ನೋಡೋದು.
ಹ್ಞೂ ಹಾಂ ಹಾಂ ಆಯ್ತು ಆಯ್ತು
ನೀ ನೀರ್ ಸ್ವಲ್ಪ ಕುಡಿ, ಮತ್ತ ಅಲ್ಲಿ ಹೋಗ್ಬಾಗದ ತುಂಬ್ಕೊಂಬರಕ. ಏನ್ ಹೇಳ್ತೀನಿ, ನನ್ನ ಮದುವೆ ಆಯ್ತಂತಿಕೋ, ಇಲ್ಲೇ ಫಸ್ಟ್ ಏಡ್ ಮಾಡ್ಬೇಕತ್ ನಿಂತಿನ.
ಆಯ್ತಾಳು ಮರೆ. ಹ್ಞೂ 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 ನಾ ಮನ್ಯಾಗಪ್ಪ.
ನೀ ಎಲ್ಲಿ ಮಾಡ್ಬೇಕತ್ ನಿಂತಿ? ಹಾ ಮನೆ ಮಾಡ್ದ ಏನ್ ಮಾಡ್ತೀವಲ್ಲೇ, ಇಲ್ಲಿ ಗಾಳಿ ಪೀರಿ ಆರಾಮ್ ಇರ್ತದ. ನಡಿ ನಡಿ. ಏ ದೋಸ್ತ, ನೀ ಇಲ್ಲೇ ಕೂಡು, ನನಗೆ ಒತ್ರ ಸಂಡಸ್ ಬಂದದ.
ಹ್ಞೂ ಚಂತನ ಇದೇನು ಕುಡಿಯಾಕ ಕೊಟ್ಟಿವಿ ನೀರೆಲ್ಲ ಸಡಸ್ಕೊಂಟಿಲ್ಲ.
ಏ ಕೂತು ಬರ್ತೀನಿ, ಯಾರು ಕೂಡು. ಏ ಇಲ್ಲ ಕೂಡು ಹೋಗು, ಸಂಡಸ್ ಬಂದ ಒತ್ರ ಇಲ್ಲೇ ನಿಂದ್ರು, ಕೂಡಲ್ಲಿ ಬರ್ತೀನಿ ಪಟ್ನೆ.
ಹಾಂ ಹಾಂ ಹ್ಞೂ ತೂ ಎಂತ ಅಡ್ಸಿ ಮಗನ ಜೋಡ ಬಂದೆ ಮರೆ. ಛೇ ಇವನ್ ಕೂಡ ಒಳ್ಳೆ ಬಂದೆ ಮರೆ, ಸಾಕಾಯ್ತು ಇವ್ನು ಅವನು.
ಸರಿ ಮಾಮ, ನೋಡತ್ತೀನಿಲ್ಲ.
ಹಾಂ ನೋಡು.
ಮಾವ, ಇದ್ರೊಳಗ ಇಡೀ ಜಗತ್ತು ಕಾಣಿಸದ ನೋಡು ಮಾಮ.
ಹಾಂ ಹೌದಗ, ಅಲ್ಲಿ ಗುಡ್ಸಲ್ದಾಗ ನಿಮ್ಮ ಅವ್ವ ಮುಸುರು ತಿಕ್ಕಾಕತ್ತಾವ, ಅದು ಕಾಣತ್ತ ನನಗ.
ಯಾಕೆ ಮಾಮ, ನಮ್ದು ಗುಡ್ಸಲ್ ಮನೆ ಐತಿ, ನಿಮ್ದು ದೊಡ್ಡ RCC ಮನೆ ಐತಿ ಅಂತ ಕರೆ ನನಗೆ ಅಸಹ್ಯ ಮಾಡತ್ತೀಯ ನೀನು?
ಮತ್ತೆ ಇಡೀ ಜಗತ್ತೇ ಕಾಣತ್ತದ ಅಂದೆಲ್ಲ ಇದ್ರಾಗ.
ಹೌದ್, ಮತ್ತ ಈ ಹಾಟ ಈ ಹಾಟ ಸೇರ್ಕೊಂಡು ಇಡೀ ಜಗತ್ತು ಕಾಣ್ಸಕತ್ತಿತ್ತು, ಅದಕ್ಕೆ ಹೇಳಿದೆ.
ಹೌದಾ?
ಹಾ ನೋಡಿಲ್ಲ
ಎಲ್ಲಿ ಹಿಡಿ? ಹಾಂ, ನಮ್ಮ ಅಪ್ಪನ ಗಣೇಶ ಬಿಡಿ ಕಳ್ದ ನೋಡಿ, ಹುಡುಕಾಡ ಕಾಣ್ತಾನ. ಬಂದ ಇಡೀ ಜಗತ್ತೇ ಕಾಣತ್ತದ ಅಂತ ಹೇಳಿ.
ಮಾಮ, ನಾ ಎಷ್ಟು ಆಸೆ ಕನಸ್ಕೊಂಡೇನು ಗೊತ್ತೇನ?
ಹ್ಞೂ
ಇಲ್ಲಿ ಕೇಳಿಲ್ಲ.
ಹಾಂ, ಏನು ಕಂಡು? ಹಾಂ ಹೇಳು.
ಇದು ಕಲ್ಲಪ್ಪ, ಇದು ಕಲ್ಲವ್ವ.
ಹಾಂ ಹಾಂ
ಕಲ್ಲು ಕಲ್ಲಿ ಸೇರ್ಕ್ಯಾರ ದೊಡ್ಡ ಜಗತ್ನ್ಯಾಗ ದೊಡ್ಡದಾಗ ಸಂಸಾರ ಮಾಡ್ಬೇಕಂತೆ.
ಹ್ಞೂ ಗುಡ್ಸಲ್ದಾಗ ಕೂತ. ಹೌದು, ಮತ್ತೆ ಮನೆಗೆ ಬಂದಾಗ ಗುಡ್ಸಲ್ದಾಗ ಕೂತ ಚಾ ಕುಡ್ಸಿಲ್ಲ, ದೊಡ್ಡ ಸಂಸಾರ ತಿಕ್ಕಿಂದು. ಹ್ಞೂ ಒಂದು ಒಂದು ಕುರ್ಚಿಡಲ್ಲಿ ನಿಮ್ಮ ಅಪ್ಪ ಮನ್ಯಾಗ ನೆಟ್ಟಗ ಮತ್ತೆ ಪೊಕಳ ಮಾತಾಡ್ತೀರ.
ಅಂದ್ರ ಕಲ್ಲು ಮಾಮ, ನಾವು ಬಡವ್ರದ ಅಂತ ಕರೆ ನೀ ಹಂಗ್ಸಕ್ ಹೋಗ್ಬೇಡ. ನಾಳೆ ಏನ್ರ ನಾ ಮದುವೆ ಆಕೆ ನಿನ್ನ ಮನೆಗೆ ಬಂದೆ ಅನ್ಕೋ, ನಂದು ದೊಡ್ಡ ಅರಮನೆ ಆಕೈತಿ. ನಾನು ಅದ್ರಾಗ ರಾಣಿ ಕುಂತ ಕುಂತ ಆರ್ಡ್ರ್ ಮಾಡ್ತೀನಿ.
ನಿಮ್ಮಲ್ಲಿ ನೀವು ಮನ್ಯಾಗ ಇರ್ಬೇಕಲ್ಲ, ನಾಳೆ ವರದಕ್ಷಿಣೆ ಅಂತ ಕೊಡ್ತೀರಿ.
ವರದಕ್ಷಿಣೆ
ಹಾಂ, ಅದೇ ಗುಡಿಸಲ್ ಒಂದು ಪತ್ರೆ ಕಟ್ಟಿಗೆ ಕಟ್ಟಿಗೆ ಇವೇ ಥರ ನೀವು ಮನೆಗೆ.
ನಾ ಏನು ತಂದು ಕೊಡೋದಿಲ್ಲ.
ನಮ್ಮ ದೋಸ್ತರ ಮದುವೆ ಮೊನ್ನೆ ಮದುವೆ ಆಯಿತು.
ಹ್ಞೂ
ಅವ್ರ ಮನ್ಯಾಗ ನಗ್ನಕ ಕಾಟ, ಕುರ್ಚಿ, fridge, TV, washing machine, ಚಾ ಕುಡಿ ಕಪ್ಪ, ಚಾರ್ಜಿಂಗ್ ಗ್ಲಾಸ ಎಲ್ಲ ತಂದು ಕೊಟ್ರೆ.
ಹ್ಞೂ ಹ್ಞೂ
ನೀವೇನು ಕೊಡ್ತೀರಿ ನೋಡು. ಇನ್ನು ನಮ್ಮದೇ ತೊಗೊಂಡು ನಮ್ಮದೇ ಕೊಡೋರ್ ಪಕ್ಕಿ ನೀವು ಹೊಳ್ಳಿ ಮುಂದಿನ ಬಾಗಿಲು ಹಿಂದಿನ ಬಾಗ್ದಾಗ ಕೊಡೋರು ಇದ್ದೀರಿ.
ಮಾಮ, ಕಲ್ಲು ಮಾಮ, ನನಕಿನ್ನ ಹೆಚ್ಚಿನ ವರದಕ್ಷಿಣೆ ಬೇಕಾ ನಿನಗ?
ಹಂಗಲ್ಲ.
ಅಲ್ ಮಮ್ಮ, ಇಂಥ ತ್ರಿಪುರ ಸುಂದರಿದಾನ ನಿಮ್ಮ ಮನೆಗೆ ನಮ್ಮವ್ವ ಕಳ್ಸಾಕತ್ತಾಳ. ಅಂತಾದ್ರ ನಿನಗ fridge, washing machine, sofa, TV ಇದು ಹೆಚ್ಚತೇನ?
ಏ ಅದು ಹಂಗಲ್ಲ ಅಂದೆ ಅದು.
ಮಮ್ಮ, ನಿಂಗೆ ಗೊತ್ತೇನ, ನಾನು ನ್ಯಾಚುರಲ್ ಬ್ಯೂಟಿ ಅದನಿ. ನಮ್ಮ ಮುಖಕ್ಕೆ ಏನು ಹಚ್ಕೊಳಂಗಿಲ್ಲ. ಫೇರ್ ಅಂಡ್ ಲವ್ಲಿ ಅಂತೀನಿ, ಮುಟ್ಟಂಗೆ ಇಲ್ಲ ಮಮ್ಮ.
ಹೌದನಾ? ಅದಕ್ಕೆ ನಿಮ್ಮ ಮನೆ ಬಾಜು ಕಿರಾಣಿ ಅಂಗಡಿ ಅದಲ್ಲ, ಇಟ್ಟುದ್ದ ಬಿಲ್ ಮಾಡ್ರಿ ನಿಮ್ಮ ಅವ್ವ ನೀವು ಕುಡಿ.
ಹ್ಞೂ. ಹಾಂ, ಐತಿ.
ಏನು ಹಚ್ಚಲಾರ್ದು ಹಚ್ಚಿದ ನೆಟ್ ಬಿದ್ದ ಬಿಲ್ ಹಾಕಿತನ.
ಅದು ಮಮ್ಮ, ಅದು ಮನೆ ಸಂತಿದೈತಿ, ಅದು ಮೇಕಪ್ಪಿಂದ ಅಲ್ಲದು.
ಹೌದನ?
ಹ್ಞೂ, ಬರೀ ನಾ 10 ರೂಪಾಯಿ ಲಿಪ್ಸ್ಟಿಕ್ ಹಚ್ತೀನಿ ಮಮ್ಮ, 5 ರೂಪಾಯಿ ಪೌಡ್ರ್ ಹಚ್ತೀನಿ ನಾನು.
ಹಾಂ, ಅದಕ್ಕೆ ಲಿಪ್ಟಿಕ್ ಇಲ್ಲಾರ ಕುಕ್ಮ ಚೊಪ್ಪಕ್ಕಿನಿ.
ಅದ್ರ ಕೆಮಿಕಲ್ ಇರ್ತೈತಂತ ಮಮ್ಮ, ನಮ್ಮವ್ವ ಬೈತಾ.
ಈಗ ಸಮಾಧಾನ ಆಯ್ತು ನೋಡು ಮಾರ್ರೆ. ಹೊಟ್ಯಾಗ ಹೊಟ್ಟೆ ಗುಳುಗುಳು ಮಾಡಾತಿತ್ತು.
ಏ ಏನೋ ಸೊಂಟ ಗೆಳೆಯಲ್ಲ.
ನನಗೇನು ಕೆಲ್ಸತಿಲ್ಲ, ನೀ ಬೈದಿಲ್ಲ ನನಗೆ, ಅದಕ್ಕೆ ಏನೋ ಗುಯ್ ಗುಡಾಕತೈತಿ ನನಗೆ.
ಇಲ್ಲೇ ಬಂದೆ.
ಜಲ್ದಿ ಬಾ ಕಲ್ಲು ಮಮ್ಮ.
ಥೂ ನೋಡ, ಬಿಜಾಪುರದಾಗ ಸಾಂಬಾರ ಚಟ್ನಿ ಕೊಡ್ತಾರಲ್ಲ, ಟಳಸ್ ಬರತ್ತ ನೋಡು ಸಂಡಾಸ.
ಏ ಸಂಡಸ್ ಕೂತೇನ ಇಲ್ಲಿ ಗುಡ್ದಾಗ?
ಹಾಣ. ಹಾ.
ಏನು ಹೊಲ್ಸದಿರು ಓ ಮಾರ್ಯಾ ನೀವು ಬಾ ಮಗಳ.
ಯಾ ಅಣ್ಣ, ಮುಕ್ಳಿ ತಕ್ಕೊತೀನಿ ಅಣ್ಣ. ಅಣ್ಣ ಅಣ್ಣ ಪ್ಲೀಸ್ ಅಣ್ಣ.
ಕಾಲ್ ಬಿಡು ದೋಸ್ತ, ಕಾಲ್ ಬಿಡು. ನೀ ನಾ ಏನ್ ಮಾಡ್ಲಿ ಇಲ್ಲಿ ಗುಡ್ದಾಗ ಸಂಡಸ್ ಕುಂದ್ರದ?
ಹೊಲಸು ನಾರ್ತದ ಅಣ್ಣ, ಚಡ್ಡಿ ಗಿಡ್ಡಿಗೆ ಹತ್ತದ ಅಣ್ಣ. ಅಣ್ಣ ಮೊಲ ಹಿಡಿಯಕ್ ಬರ್ತೀವಿ ಅಣ್ಣ, ಪ್ಲೀಸ್ ಅಣ್ಣ.
ಮಲ ಹಿಡ್ಕೊಂಡ್ ಬಂದ್ರೆ ನಾನ್ ಮಾಡ್ಲಿ?
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ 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 ನೀರು ಕುಡು ಅಣ್ಣ, ನಾರ್ತದ ಅಣ್ಣ ಹೊಲಸ, ಚಡ್ಡಿ ಗಿಡ್ಡಿಗೆ ಹತ್ತದ ಅಣ್ಣ.
ಏ ನೀ ಸರಿ ಓ ಸರಿ. ಏ ಹೊಲ್ಸ್ ನಾನ್ ಮಾಡ್ಲಿ? ಮನೆ ಕುಂದ್ರಬೇಕಿಲ್ಲ ಇಲ್ಲೆಲ್ಲ ಇಂಥಲ್ಲೆಲ್ಲ ಹೊಲ್ಸ್ ಒಳಗೆ ಇಟ್ಬಿಡ್ರಿ, ನಾವು ಕುಂದ್ರದಾಗ ಬರ್ಲಾರಂಗ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲಿ ಯಾರು ಇದ್ದಿದ್ದಿಲ್ಲ ಅಣ್ಣ.
ಇಲ್ಲ ನಾವು ಕೂತಿಲ್ಲ ಇಲ್ಲಿ.
ಏ ಇಲ್ಲ ಅಣ್ಣ, ಏ ಅಣ್ಣ ಪ್ಲೀಸ್ ಅಣ್ಣ.
ಏ ಹೋಗ್ಲೇ ಹೋಗಿ ಬರ್ಬೇಡ ನೀ.
ಅಣ್ಣ ಏ ಅಣ್ಣ ಕಲ್ ಬ್ಯಾಡ ಅಣ್ಣ, ಫುಲ್ ನಾರ್ತದ ಅಣ್ಣ.
ನೀ ಏನ್ರ ಕಲೀಲ್ ಹೊರ್ಸು ಹೋಗು. ನಾ ಆದ್ರೂ ಕೊಡಲ್ಲ ದೋಸ್ತ, ನೀ ಕೊಡಲ್ಲ ಸುಮ್ರು.
ಏ ಅಣ್ಣ ನೀರು ಕುಡು ಅಣ್ಣ, ನನ್ನದವು.
ಏನ್ ಕೊಡ್ಬೇಕು? ನೀರು ಕೊಡ್ಬೇಕು.
ಏ ಅಣ್ಣ ಫಿಲ್ಟರ್ ನೀರು ಅದಾವ ಅಣ್ಣ, ಮೊದಲೇ 20 ರೂಪಾಯಿ ಕೊಟ್ಟು ತಂದಿನ ಅಣ್ಣ.
ಅಲ್ಲ ಇಲ್ಲಿ ನಮ್ಮ ಬಾಜು ಬಂದ ಕೂತಿ ಸಂಡಸ್.
ಏ ಆಯ್ತು ಅಣ್ಣ, ತಪ್ಪಾಯ್ತು, ನಿಮಗೆ ಕೊಡಲ್ಲ ಅಣ್ಣ.
ಕಾಲ್ ಹಿಡ್ಕೊ,
ಅಣ್ಣ ಕಾಲು ಹಿಡ್ತೀನಿ ಅಣ್ಣ, ನೀರು ಕೊಡು ಅಣ್ಣ ಪ್ಲೀಸ್.
ಕಾಲ್ ಹಿಡ್ಕೊಂಡ್ಬಿಟ್ಟೇನ?
ಹಾಂ ಅಣ್ಣ, ಮತ್ತೆ ನೀರು ಕೊಡು ಅಣ್ಣ ಪ್ಲೀಸ್.
ಕೊಡಲ್ಲ ದೋಸ್ತ.
ಅಣ್ಣ ಹಿಂಗೆ ಮಾಡಕ್ ಹೋಗ್ಬೇಡ ಅಣ್ಣ, ನೀರು ತಾ ಅಣ್ಣ.
ನೀ ಮುಟ್ಟಿ ಪಟ್ಟಿ ಮಾತಾಡೇನ?
ಹಾಂ ಆಯ್ತು ಅಣ್ಣ, ನೀರು ತಾ ಅಣ್ಣ.
ನೀ ನೀರಪ್ಪರ ಏನೋ ಬೇಡಕ್ ಹೋಗ್ಬೇಡ ನೀ.
ಏ ಅಣ್ಣ ಮುಗುಳಿ ತಕೋತೀನಿ ಅಣ್ಣ.
ಕಲ್ ಹೊರ್ಸ್ಕೊಂಬಲ್ಲ, ಕಲ್ ಹೊರ್ಸ್ಕೊ.
ಏ ಕಾಲು ಒರ್ಸೊಂದು ಬ್ಯಾಡ ಅಣ್ಣ.
ನೀ ಬಂದು ನಮ್ಮ ಬಾಜು ಸಂಡಸ್ ಗೊತ್ತಿಲ್ಲ?
ಹಾಂ.
ಹಾ ವಾಸನೆ ನಾ ಕುಡ್ದಿಲ್ಲ, ನೀ ಕುಡ್ದಿಲ್ಲ ಅಲ್ಲಿ.
ಏ ಅಣ್ಣ ಬ್ಯಾಡ ಅಣ್ಣ.
ಏ ಹೋಗ್ ಒಲೆ ಹೋಗ್ ಕಡಿ, ಸುಮ್ಮನೆ ತಲೆ ಕೆಡ್ಸ್ಬೇಡ ಹೋಗು.
ಅಣ್ಣ ತಪ್ಪಾಯ್ತು ಅಣ್ಣ. ಅಣ್ಣ ಬ್ಯಾಡ ಅಣ್ಣ.
ಏ ಹೋಗು ಹೋಗು ಹೋಗು, ತಕೊಂಬ ಹೋಗು.
ಅಣ್ಣ ಕೊಡು ಅಣ್ಣ, ಮುಗುಳಿ ತಕೋತೀನಿ ಅಣ್ಣ. ಇಣ್ಣ ಅಲ್ಲೊಬ್ಬ ಕೂತಾನ ಅಣ್ಣ ಸಂಡಸ.
ನೀ ಹೋಗು ಮಾರ್ಯ ಹೋಗು.
ಅಣ್ಣ ಹಿಂಗೆ ಮಾಡಕ್ ಹೋಗ್ಬೇಡ ಅಣ್ಣ.
ಏ ಹೋಗಲೆ ಹೋಗ್ ಕಡಿ.
ಏ ಕೊಡು ಅಣ್ಣ.
ನೋಡ್ರಿ ಇಲ್ಲೆಲ್ಲ ಹೆಂಗದ, ದೊಡ್ಡ ಗುಡ್ದ ಬಂದೀವಿ ನೋಡ್ರಿ ನಾವು.
ನೋಡ್ರಿ ಫ್ರೆಂಡ್ಸ್ ಹೆಂಗದ ಇಲ್ಲೆಲ್ಲ.
ಅಡಬ ಹಾಕ್ಬಿಡು, ಹೋಗು ಆ ಕಡೆ.
ಏ ನಾನು ಮಾತಾಡ್ತೀನಿ. ಏ ನೀ ಒಬ್ಬನೇ ಕಾಣಿಸ್ಕೊತೇನೆ ಕ್ಯಾಮ್ರಾದಾಗ? ಹಾಯ್
ಹೌದ್ ಮತ್ತೆ ನಾವು ಏ ಹೊಡಿತಾನ ಅಲ್ಲೇ.
ಏಲೇ
ಯಾಕ ಶೆಡ್ರಿ ಹಂಗ ಹೊಡೆದ್ ಬಿಡ್ತಾವ ನೋಡ್ರಿ ಮತ್ ನಾ ಗಾಯ್ಸ.
ಹೇಳ್ರಿ ಗೈಸ್, ಯಾರು ತಪ್ಪದ?
ಹೊಡಿತಾನ ಒಳ್ಳೆ ಗುಡ್ದ ಹೋಗಿ ಸಾಯೋಗ.
ನಾಲ್ಕು ಸೈಲ್ ಬಿದ್ದಿ
ಹೊಡಿತಾನ ಅಲ್ಲೇ ನಿನ್ನ.
ಆಯ್ತು.
ಸುಮ್ ಕುಂದ್ರ. ನೋಡ್ರಿ ಗಾಯ್ಸ, ಇಲ್ಲಿ ನರಿದು ಇರ್ತಾ ಅಂತ ಅದನ್ನ ಇಂಟ್ರಿ ತೊಳಕ್ ಬಂದೀನಿ ನೋಡ್ರಿ. ಎಲ್ಲೆಲ್ಲ ಮುಂದ್ ಮುಂದ್ ಹೊಕ್ಕ ಹೊಕ್ಕ ಬಿಡು ಕ್ಯಾಮ್ರಾದೊಳಗೆ.
ಕಾಣ ನಾನು ಜರ ಕಾಣ್ತ ಇಲ್ಲಪ್ಪ, ನಾನು ಕಾಣ್ತೀನಿ ನಾನು.
ಹೋಬಾ ಹೋಬಾರೋ. ಮತ್ ಹೇಳತ್ತೀನಲ್ಲ, ಹೇಳಾರ ಹೇಳಬಾ. ನೀನು ಹೇಳ್ಬಾ.
ಆಯ್ತಾಯ್ತು, ಇಲ್ಲ ಇಲ್ಲ, ನೀ ಹೇಳು.
ಇಲ್ಲಿ ನರಿದು ಇರ್ತಾವಂತ್ರಿ, ಅದನ್ನ ನೋಡಾಕ್ ಬಂದೀವ್ರಿ. ನಿಮಗೂ ತೋರ್ಸನ್ರಿ, ನೋಡಿ ಎಂಜಾಯ್ ಮಾಡ್ರಿ. ನೋಡುಂ ಬರ್ರಿ, ಹಂಗ ಮುಂದೆ ಹೋಗುಂ ಬರ್ರಿ ನಾವು. ಟಾಟಾ, ಆಮೇಲೆ ತೋರ್ಸುಂ ಬರ್ರಿ ಅಲ್ಲಿ ಬರ್ರಿ. ಹಾಯ್ ಫ್ರೆಂಡ್ಸ್, ನಾವು ನೋಡ್ರಿ ಇಲ್ಲಿ ಇಷ್ಟು ದೊಡ್ಡ ಗುಡ್ಡದಾಗ ಬಂದೀವಿ ನೋಡ್ರಿ. ಹೆಂಗ್ ಕಾಣತ್ತೀನ್ರಿ ನಾ? ಚಲೋ ಕಾಣತ್ತೇನ್ರಿ?
ನಾ ಹೆಂಗೆ ಕಾಣತ್ತೀನಿ ರೀ? ನಂಗಿಡ್ ನಂಗಿಡ್ ತೋರ್ಸು, ಕಾಣ್ತೀನಿ.
ಹೋಗಲೇ, ಹೊಡಿತೇನೆ ನೋಡ ಮತ್ತ. ನಿನಗೆ ತೋರ್ಸಿ ಏನ್ ಮಾಡ್ಲಿ ಏನ?
ನಂಗಿಡ್ ತೋರ್ಸು. ಏ
ಏ ಬಾ ಅಂಕುಲ ಬಂದಿ ಆಟ ಸುಮ್ ಕುಂದ್ರ ಈಗ.
ಏ ಆಯ್ತು ಆಯ್ತು
ಆಗಲ್ಲ, ತೋರ್ಸಲ್ಲ. ನೋಡ್ರಿ ಗಾಯ್ಸ್, ಜಗಳ ಮಾಡತ್ತ ನೋಡ್ರಿ, ಹೊಡೆದ್ ಬಿಡ್ತಾವ ನೋಡ್ರಿ ಹಂಗ. ಏನ್ ಲೇ ಹೊಡಿತಾವ ನೋಡ ಮತ್ತ, ಕೈ ಕೈ ಅದು ಮಾಡ್ಕೊಂತ ಗೊತ್ತ ನೋಡ, ಸುಮ್ ಬಾ.
ಆಯ್ತು ಆಯ್ತು.
ಹ್ಞೂ ನೋಡ್ರಿ, ಇಲ್ಲೇ ನಾವು ಏನೇನು ನೋಡಕ್ ಬಂದೀವಿ ಇಲ್ಲಿ ಅದು ನರಿ ಅದು ಇರ್ತಾ ಅಂತ್ರಿ, ನೋಡಾಕ್ ಬಂದೀವ್ರಿ. ಹಂಗ ತೋರ್ಸಂಬರ್ರಿ.
ಏ ಅಡ್ಸಿ ಮಗ ಸಂಡಸ್ಕೊ ಏನ್ ಎಕಡ್ರಿ ಹೋಗ್ಯಾನ ಮರೆ. ನಡಿ ಹೋ ನೋಡಾರ ಬರ್ತೀನಿ ತಡಿ.
ಅಣ್ಣ ಕೊಡು ಅಣ್ಣ
ಏ ಹೋಗಲೇ, ಹೋಗ್ ಕಡಿ.
ಅಣ್ಣ ಹಿಂಗ್ಯಾಕೆ ಮಾಡತ್ತಿ ಅಣ್ಣ? ಕೊಡು.
ಏನು?
ಬಾಟ್ಲಿ ಕೊಡು ಅಣ್ಣ.
ಓದಿದ್ ದಿನ ಗೋ ಗುತ್.
ಮುಕ್ಳಿ ತಕ್ಕೋತೀನಿ ಅಣ್ಣ.
ಯಾರು ಇವ್ರ?
ಅಲ್ಲ, ಇಲ್ಲಿ ಬಾಜು ಬಂದು ಸಣ್ಣ ಗೊತ್ತಾನ.
ಅಣ್ಣ ಮುಕ್ಳಿ ತಕ್ಕೋತೀನಿ ಅಣ್ಣ, ಹಂಗೆ ಬಂದಿನ ಕೊಡು ಅಣ್ಣ.
ಏ ಹೋಗು, ಹೋಗಲ್ಲಿ ಹೋಗು.
ಅಣ್ಣ ಕೊಡು ಅಣ್ಣ.
ಏ ಹೋಗುಲೇ, ಹೋಗ್ ಕಡಿ.
ಥೂ, ಗಬ್ಬನ ಅರಾಕತ್ತೈತಿ, ಕೊಡೋದು ತೆಗಿ.
ಏ ಏನು ಕಲಿಗಿಲ್ಲ ವರ್ಷ, ಹೋಗ್ಲಿ ಹೋಗು ಹೋಗು ಲೇ ಹೋಗು.
ಏ ಕಲ್ಲು ಮಾಮ, ಕೊಟ್ಟು ಕಳ್ಸೋದು ಹೇಳ್ತಿಲ್ಲ.
ಏ ಏನು ಕೊಡ್ಲಿ?
ಅಕ್ಕ ಬಾಟ್ಲಿ ಕೊಡು ಅಣ್ಣ.
ಈಗ ಮೊದಲೇ ಹೇಳ್ತಾನ ಮತ್ತಿಲ್ಲಿ ನೀನು ಬೇಕಿಲ್ಲ, ಅಲ್ಲಿ ಕುಂದ್ರ ಕೊಡ್ತೀನಿ ಒಂದ್ ಸ್ವಲ್ಪ ಹೋಗು.
ಅಣ್ಣ ಕೊಡು ಅಣ್ಣ. ಹಾಂ ಅಣ್ಣ ಆಯ್ತು
ಅಲ್ಲಿ ಕುಂದ್ರ ಹೋಗಲೇ, ಕೊಡ್ತೀನಿ ಹೋಗಲೇ, ಓದಿಲ್ಲಣ್ಣ
ಅಯ್ಯೋ, ಕೊಟ್ಟು ಕಳಿಸ್ ಮಾಮ.
ಕುಂದ್ರಲ್ಲೇ
ಈ ಕಣ್ಣಿಲ್ಲಿ ಏನೇ ನೋಡ್ಬೇಕು ನಾ ಇನ್ನ?
ಬೇಬಿ
ನೀ ಕೊಡ್ ಮೊದಲು, ಆಮೇಲೆ ಬೇಬಿ ಅನ್ನ.
ಕೊಡ್ತೀನಂತ ನಿಂದ್ರು ಒಂದ್ ಸ್ವಲ್ಪ.
ಗಬ್ಬನ ಆರಾದೈತಿ ಮಾಮ.
ಹೋಲ್ ಬಿಡು, ಏನಾಗುತ್ತೆ?
ಏ ಕಲ್ಲು ಮಾಮ, ತಲೆಯಾಗೇನು ಕಲ್ಲು ಇಟ್ಕೊಂಡು ಏನು ಇಟ್ಕೊಂಡಿ?
ಅದೇ ಈಗ ಮದುವೆ ಹಾಕಿಲ್ಲ ನಾನು. ಹಾಂ ಮದುವೆ.
ನೀ ಆಮೇಲೆ ಮದುವೆ ಆಗಂತೆಪ್ಪ, ಅವ್ನು ಬಾಟ್ಲಿ ಕೊಡಪ್ಪ.
ಹಾಂ ಬಾಟ್ಲಿ ಕೊಡ್ತೀನಂತ.
ಅಣ್ಣ, ಬಾಟ್ಲಿ ಕೊಡು ಅಣ್ಣ.
ಏ ಹೋಗು ಹೋಗು, ಮತ್ತೆ ಹೊಡಿತೀನಿ ನೀನು. ಎಲ್ಲಾರು ಬಂದು ಹೆಲ್ಕೋತ ಹಡಿಸಿ ಮಗನೇ. ಹೆಂಗದ ನನ್ನ ಮಗ? ಪತ್ರ ಸಣ್ಣ ಇಲಿಯಾಗನ.
ಆಯ್ತು ಮಾಮ, ಕಣ್ಣು ಮುಚ್ಕೊಂಡೆ ನಾನು.
ಅಣ್ಣ ಬಾಟ್ಲಿ ಕೊಡು ಅಣ್ಣ.
ಗಾ ನಿನ್ನ ಹೇಲ್ ತುಂಬ ವರ್ಷ ನಾ ಮಾರಿಗಿನ ಹೋಗೇನು ಹೋಗ್ ಬಲೆ ಹೋಗ್ ಕಡಿ.
ಕೊಡು ಅಣ್ಣ.
ನೀ ಹಂಗೆ ತಿಳ್ಕೊಬೇಡ, ನಾ ಸುಮ್ಮ ಅಂತಿರ್ತೇನೆ.
ಅಯ್ಯೋ ಮಾಮ, ಗಬ್ಬನ ಆರಾದೈತ ಮಾಮ, ನಂಗೆ ಸ್ಮೆಲ್. ಅಯ್ಯೋ ಚಿಚಿ, ಕೊಟ್ಟು ಕಳಿಸ್ ಮಾಮ.
ಬಾಯ್ಲಿ ನನ್ನ ಜೊತೆ ಬಾ. ಏನು ಇಲ್ಲೇರು ನಿನ್ನ ಬೇಕಾ ಬೇಡ ಬಾಟ್ಲಿ?
ಅಣ್ಣ ಬಾಟ್ಲಿ ಕೊಡು.
ನಿನ್ನೆ ಬಾಟ್ಲಿ ಬೇಕಾ ಬೇಡ?
ಹ್ಞೂ
ಬಾಯ್ಲಿ ಇಲ್ಲಿ ಕುಂದ್ರು, ಬಾಯ್ ಇಲ್ಲಿ ಕುಂದ್ರು, ಬೇಡ ಆ ಕಡೆ ವಾಸನೆ ಬರತ್ತ ಇಲ್ವಾ? ಇಲ್ಲಿ ಕುಂದ್ರು 5 ನಿಮಿಷ.
ಹಾಂ
ಹಾಂ ನಿನ್ನ ಬಾಟ್ಲಿ ತಂದು ಕೊಡ್ತೀನಿ.
ಅಣ್ಣ.
ಒಂದೇ ಎದ್ದು ಹೋದತ್ತಕೋ ನಿನ್ನ ಬಾಟ್ಲಿ ಕೊಡಲ್ಲ ನೋಡ.
ಹಾಂ ಅಣ್ಣ ಹಾಂ ಹಾಂ
5 ನಿಮಿಷ, 5 ನಿಮಿಷ ಇಲ್ಲೇರು ನೀ. ನೀ ಬಾ ಬಿ, ಅಕ್ಕಿಗೆ ವಾಸನೆ ಬರತ್ತದ, ಅಕ್ಕಿನ ಅಲ್ಲಿ ಕುಂದ್ರಿಸಿ ನಿನ್ನೆ ಬರ್ತೀನತ್ತ, ನಿನ್ನೆ ಬಂದು ಬಾಟ್ಲಿ ಕೊಡ್ತೀನಿ.
ಖರೆ ಬರ್ತೀಯ?
ಮಾಮ, ನೀ ಕೊಡ್, ನಾ ಹೋಗ್ತೀನಿ.
ಹಾಂ ಕರೆ ಬರ್ತೀನಿ.
ಹಾಂ.
ಹ್ಞೂ ನಡಿ ಬಾ, ನೀ ಬಾ ನೀ.
ಏ ಬಾ.
ಏನಿಲ್ಲ, ಕೈ ಬಿಡ. ಆ ಹುಡುಗ ಕೊಡ್ಬೇಕಲ್ಲ ಬಾಟ್ಲೆ.
ಏ, ಅವ್ನು ಕೊಡ್ತೀನಿ ಬಾ, ಆಮೇಲೆ ಬಾ, ಬಿಟ್ಟವ್ರು ಬಾ.
ಏನ ಕಲ್ಲು ಮಾಮ, ನನ್ನ ಕಲ್ಲು ತಗೊಂಡ್ ಹೊಡೆದ್ರ ಹೊಡಿಬ. ತಗೋ ತಗೋ ಇದನ್ನ. ಕಲ್ ತಗೋ ಹೊಡಿ.
ಏ, ಕಲ್ ತೊಗೊಂಡು ಹೊಡೆದ ನಾ ಹೊಡಿಲ್ಲ ಹೇಳ. ನೋಡ, ಈ ಸದ್ ಬಟ್ಟೆ ಅವ್ನು ಕೊಟ್ರೆ ನಾ ಏನು ಮಾಡಲಿ? ನನಗೂ ಸಂಡಸ್ ಬಂದದ, ಅದಕ್ಕೆ ಪಟನ್ ಕಸ್ಕೊಂಡ್ಬಿಟ್ಟಿನ. ನೀ ಇಲ್ಲೇ ನಿಂದ್ರು, ನಾ ಪಟ್ಟನ ಹೋಗಿ ಕುತ್ಕೊಂಡ್ಬಿಡ್ತೀನಿ. ಇಲ್ಲೇ ಕುಂದ್ರ, ಜಲ್ದಿ ಬರ್ತೇನೆ.